ಹೆಂಗಿದ್ರು ಅವ್ರು ಇಲ್ಲಿ?
ಅವರು ರಿಲೇಷನ್ ಅಂತೂ ಚೆನ್ನಾಗಿರಲಿಲ್ಲ, ಗಂಡ ಹೆಂಡ್ತಿ ರಿಲೇಷನು. ಯಾವಾಗಲೂ ಜಗಳ ಬಂದರೆ ಜಗಳ. ಇನ್ನು ಒಂದು ವೀಕು 10 ದಿವಸ ಮನೇಲೇ ಇರ್ತಿರ್ಲಿಲ್ಲ, ಹೊರ್ಟೋಗ್ತಿದ್ರು. ಯಾವ ಕಡೆ ಹೋಗ್ತಿದ್ರು ಎತ್ತ ಬರ್ತಿದ್ರು. ಆ ಹುಡುಗ ಅಂತೂ ಬಂದು ಹೋಗ್ತಿದ್ದ ಅಷ್ಟೇ, ಆ ಹುಡುಗಿ ಅಂತೂ ಬರ್ತಾನೆ ಇರಲಿಲ್ಲ.
ಕ್ಯಾಮ್ರಾ ನೋಡಿ.
ಹ್ಮ್ ಹ್ಮ್
ಅಷ್ಟೇ ನಡೀತಿತ್ತು. ನಮ್ಮ ಜೊತೆ ಅಂತೂ ಒಂದು ದಿನನೂ ಮಾತಾಡಿಲ್ಲ ಆ ಹುಡುಗಿನೂ, ತಿಂದ್ರಮ್ಮ ಅಂತನೂ ಕೇಳಲಿಲ್ಲ. ನಾವು ಯಾವಾಗಲೂ ಇಲ್ಲಿ ಕೂತ್ಕೊಂಡಿರ್ತಿದ್ದು, ಒಂದು ದಿನನೂ ಕೇಳಲಿಲ್ಲ.
ನಿಮಗೆ ವಿಚಾರ ಗೊತ್ತಾಗಿತ್ತು ಯಾವಾಗ?
ಬೆಳಗ್ಗೆ ಬೆಳಗ್ಗೆ ಪೊಲೀಸವ್ರು ಬಂದಾಗಲೇ ನಮ್ಗೆ ಗೊತ್ತಾಗಿರೋದು.
ಬೆಳಗ್ಗೆ.
ಅವರು ಪಕ್ಕದ ಮನೆಯಲ್ಲೆಲ್ಲ ನೋಡ್ತಾ ಇದ್ದಾರೆ, ಏನಕ್ಕೆ ಹಿಂಗೆ ನೋಡ್ತಾವ್ರು ನಮ್ಮ ಮನೆ ಕಡೆ ಅಂತ ಬಂದು ನೋಡಿದಾಗ ಪೊಲೀಸವರಿದ್ದರು.
ಓಕೆ.
ನಮ್ಮ ಹುಡುಗ ಅಲ್ಲಿ ಮೆಟ್ಲ ಮೇಲೆ ಹತ್ತಕ್ಕೆ ಹೋದರೆ ಬೇಡ ಬರಬೇಡಿ ಅಂತ ಪೊಲೀಸವರು ಬಂದು ಈ ಥರ ನಡೆದಿದೆ, ನೀವು ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ ಅಲ್ವಾ, ಸುಮ್ಮನೆ ಇರಿ ಅಂದರು.
ಅಂದರೆ ನಿಮಗೇನಾದರೂ ಚೀರಾಡಿರೋದು, ಗಲಾಟೆ ಮಾಡಿರೋದು ಏನೋ ಸೌಂಡ್ ಬಂದಿಲ್ಲ?
ಏನೂ ಸೌಂಡೇ ಇಲ್ಲ.
ಓಕೆ.
ಮೇಡಮ್ ಅವರೇ, ಅವರು ಲವ್ ಮ್ಯಾರೇಜು 5 ತಿಂಗಳಿಂದ ಬಂದರು ಅಂತೀರಾ, ಅವರು ಪ್ರತಿನಿತ್ಯ ಹೆಂಗಿರ್ತಾ ಇದ್ರು ಒಬ್ಬರು?
ಲವ್ ಮ್ಯಾರೇಜ್ ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್.
ಓಕೆ.
ಅವರು ಗಂಡ ಹೆಂಡ್ತಿ ಅಂತ ಮಾತ್ರ ಗೊತ್ತು. ಅದು ಓನರ್ ಅವ್ರು ಹೇಳಿದರು ನಮ್ಗೆ ಗಂಡ ಹೆಂಡ್ತಿ ಅವರು ಅಂತ.
ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಂತ ಅಂದರು, ಅದಕ್ಕೆ ಕೇಳಿದೆ ಸೌಂಡ್ ಏನಾದರೂ ಇದೆಯಾ, ಗಲಾಟೆ ಏನಾದ್ರು ಆಗಿದೆಯಾ?
ಇಲ್ಲ ಇಲ್ಲ, ಪಕ್ಕದ ಅಲ್ಲಿ ಮಲಗಿದ್ದು ಒಂದು ಹುಡುಗಿ ಇತ್ತು, ಆ ಹುಡುಗಿಗೇನೆ ಗೊತ್ತಾಗಿಲ್ಲ ಅಂತ ಸಾಯಿಸಿರೋದು.
ಹುಡುಗಿ.
ಮೂರು ಜನ ಇದ್ರು ಅವತ್ತು ರಾತ್ರಿ.
ಒಂದು ಫ್ರೆಂಡ್ ಇದ್ಲು, ಆ ಹುಡುಗ ಇರಲಿಲ್ಲ ಅಂತೆ ಅವ್ರು ಬಂದಾಗ.
ಓಕೆ
ಹುಡುಗ ಇರಲಿಲ್ಲ, ಆ ಇಬ್ಬರು ಫ್ರೆಂಡ್ಸೇ ಮಲಗಿದ್ರು. ಅವನ ಜೊತೆ ಜಗಳ ಕಾಯ್ತಿದ್ಲಂತೆ ಆ ಹುಡುಗಿ ಫೋನಲ್ಲಿ.
ಓಕೆ.
ಅವನು ಯಾವಾಗ ಬಂದನೋ, ಯಾವಾಗ ಇದು ಮಾಡಿದ್ನೋ, ಯಾವಾಗ ಹೋದ್ನೋ ಗೊತ್ತಿಲ್ಲ. ಹೋಗಿ ಸರೆಂಡ್ರ್ ಆಗವನೆ ಸಾಯಿಸಿ.
ಓಕೆ.
ಈ ಓನರ್ಗೆ ಏನಾದ್ರು ಈ ಹಿಂದೆ ನಿರಂತರವಾಗಿ ಜಗಳ ಆಗ್ತಿತ್ತಲ್ಲ ಅವಾಗವಾಗ,
ನೀವು ತಿಳಿಸಿ.
ಒಂದು ತಿಳಿಸಿದ್ದೆ ನಾನು, ತಿಳಿಸಿದ್ದೆ, ಒಂದೆರಡು ಸತಿ ಹೇಳಿದ್ದೆ.
ಓನರ್ಗೆ ಏನಾದ್ರು? ಹಾ.
ನಿಮಗೆ ತೊಂದರೆ ಆಗಿಲ್ಲ ಅಂದರೆ ನೀವೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಮನೇಲಿ ನೀವಿರಿ ಅಂದರು. ನಮ್ಮ ಪಾಡಿಗೆ ನಾವು ಇರ್ತೀವಿ.
ಈಗ ಹುಡುಗನ ಹುಡುಗಿ ಕಡೆಯವ್ರು ಯಾರಾದ್ರೂ ಬಂದಿರ್ತಾ ಇದ್ರಾ ಅಥವಾ?
ಯಾರೂ ಇಲ್ಲ. ಅವ್ರ ತಾಯಿಗೂ ತಿಳಿಸಿದ್ವಿ ವಿಷಯ, ಈ ಥರ ಇದೆ, ನಿಮ್ಮ ಮಗಳಿಗೆ ಒಂದ್ಸರಿ ಬಂದು ಅಳಿಯನ್ ತಪ್ಪು ಇಬ್ಬರದು ಮಾತಾಡಿ ಅಂತ ಹೇಳಿದ್ರೆ ಇಬ್ಬರು ಕೇಳಲ್ಲ, ನಾವು ಬರೋಕ್ಕಾಗಲ್ಲ, ಏನಾರ ಮಾಡ್ಕೊಳ್ಳಿ ಅಂದರು ಅವರಮ್ಮ
ಓಕೆ. ನಿಮ್ಮ ಹೆಸರು?
ಸುಶೀಲಾ ಅಂತ.
ಓಕೆ.
6 ತಿಂಗಳಾಯಿತು ಸರ್. ಅವರು ಬಂದಾಗೆಲ್ಲ ಜಗಳ ಆಡ್ತಾಯಿದ್ರು, ನಾವು ಬಿಡಿಸ್ತಾ ಇದ್ವಿ.
ಹ್ಮ್ ಹ್ಮ್
ಓನರ್ ಅವ್ರಿಗೆಲ್ಲ ಹೇಳ್ತಾ ಇದ್ವಿ. ಅವರು ಅಮ್ಮವರು ಕೇರ್ ತೊಗೊಂಡಿಲ್ಲ.
ಕ್ಯಾಮ್ರಾ
ಅಂದ್ರೆ ಪ್ರತಿದಿನ ಜಗಳ ನಡೀತಾ ಇತ್ತು ಅವರು.
ಅಮ್ಮವರು ಬಂದಾಗ ಅವಾಗ ಅವಾಗ ನಡೀತಾ ಇತ್ತು. ನಾವು ಗಂಡ ಹೆಂಡ್ತಿ ಜಗಳ ಅಂದ್ಬಿಟ್ಟು ಬಿಟ್ಬಿಡ್ತಾಯಿದ್ವಿ. ಒಂದು ಸರಿ ಸಮಾಧಾನ ಮಾಡ್ತಾಯಿದ್ವಿ.
ಹಾ ಹಾ
ಪ್ರತಿ ಸರಿ ಲಾಸ್ಟ್ ಟೈಮು ಕೆಳಗಡೆನೇ ಜಗಳ ಆಡಿದ್ರು. ಬಿಡ್ಸೋಕ್ಕೋದ್ರೆ ಅವ್ರು ನಮ್ಮನ್ನ ಕೇರ್ ಮಾಡಲಿಲ್ಲ
ಹಾ ಹಾ.
ಅಷ್ಟೇ ಸರ್. ಹಾಂ, ಯಾವಾಗಲೂ ಯಾವಾಗಲೂ ಜಗಳ ಆಗ್ತಿತ್ತು ಮ್ಯಾಮ್.
ಯಾರಾದರೂ ಬಂದು ಹೋಗ್ತಿದ್ರು ಮನೆಗೆ?
ಹಾಂ, ಬಂದು ಹೋಗ್ತಾಯಿದ್ರು. ಅವ್ರ ಫ್ರೆಂಡ್ಸು ಅವರೆಲ್ಲ ಬಂದು ಹೋಗ್ತಾಯಿದ್ರು.
ಓಕೆ.
ಯಾರು ಅಂತ ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಹೋಗ್ತಿದ್ರು, ಹೆಂಗಿತ್ತು ಅವ್ರ ಲೈಫ್ ಸ್ಟೈಲು ಅಂತ?
ಅವ್ರದ್ದು party culture ma'am, mid night ಜಾಸ್ತಿ. ಮಿಡ್ ನೈಟು ಹೋಗ್ತಾರೆ, 1 ಗಂಟೆಗೆ 2 ಗಂಟೆಗೆ ಬರ್ತಾರೆ, ಹಂಗಿರ್ತಿತ್ತು.
ಓಕೆ. ಬೆಳಿಗ್ಗೆ
ಏನು ಕೆಲಸ ಮಾಡ್ಕೊಂಡಿದ್ದೀರ ಅಂತ ಏನಾದ್ರು ಗೊತ್ತಿದೆ?
ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ಅಲ್ಲ, ಬೆಳಗಿಂದ ಏನಾದರೂ ಏನೋ ಇನ್ಸಿಡೆಂಟ್ ಆಗಿದ್ದು ಕೇಳಿದ್ರಾ? ಅಂದರೆ ಬೆಳಗ್ಗೆ ಏನಾದರೂ ಗಲಾಟೆ ಆಗಿರೋದು ಆ ಥರ?
ಏನು ಸರ್?
ಅಲ್ಲ, ಇವತ್ತು ಬೆಳಿಗ್ಗೆ.
ಅವತ್ತು ಹಿಂದಿನ ದಿನ, ಇವತ್ತಿನ ಬೆಳಗ್ಗೆ ಏನೂ ಇಲ್ಲ.
ಹ್ಞೂ ಹ್ಞೂ.
ಹಿಂದಿನ ದಿನ ಏನಾಯ್ತು?
ಅಂದ್ರೆ ರೀಸೆಂಟಾಗಿ ಏನಾದ್ರು?
ಹಾಂ, 3 ಡೇಸ್ ಬ್ಯಾಕ್ ಆಗಿತ್ತು.
ಓಕೆ, ಏನಾಗಿತ್ತು?
ರೋಡಲ್ಲೆಲ್ಲ ಜಗಳ ಮಾಡ್ಕೊಂಡಿದ್ರು.
ಹಾಂ ಹಾಂ.
ಆವಾಗ ಹೇಳಿದ್ವಿ, ಇಬ್ರಿಗೂ ಹೇಳಿದ್ವಿ, ಅವರಂತೂ ಕೇಳಿಸ್ಕೊತಾ ಇರಲಿಲ್ಲ.
ಹ್ಞೂ
ಇನ್ನು ಹಸ್ಬೆಂಡ್ಗೆ ಹೇಳಿದ್ವಿ, ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಲ್ಲ, ಗಂಡ ಹೆಂಡ್ತಿ ಜಗಳ ಅಲ್ವಾ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟು.
ಹ್ಞೂ ಹ್ಞೂ. ಅವ್ರ ಫ್ಯಾಮಿಲಿಯವ್ರು ಯಾರೋ ಬಂದಿದ್ರಾ? ಅವ್ರ ತಾಯಿ ಈ ಥರ?
ಹುಡುಗಿಯವ್ರ ತಾಯಿ ಬಂದಿದ್ದರು, ಹುಡುಗ ಅವ್ರ
ಹ್ಞೂ ಹ್ಞೂ.
ಇವತ್ತು ಬಂದಿದ್ದಾರೆ ಅವ್ರು.
ಕಡೆಯವರು ಬಂದಿಲ್ಲ.
ಅವ್ರು ನಾರ್ಮಲಿ ಎಷ್ಟು ಜನ ಇರ್ತಾ ಇದ್ರು? ಅವ್ರು ಇಬ್ಬರೇ ಇರ್ತಾ ಇದ್ರು ಅಥವಾ ಫ್ಯಾಮಿಲಿಯಲ್ಲಿ ಯಾರು?
ಇಬ್ಬರೇ ಇರ್ತಾಯಿದ್ರು ಸರ್.
ಇಬ್ಬರೇ.
ಆದರೆ ಅವಾಗವಾಗ ಡೈಲಿ ಫ್ರೆಂಡ್ಸ್ ಬರೋದು, ಮಿಡ್ ನೈಟಲ್ಲಿ ಬಂದ್ಬಿಟ್ಟು ಹೋಗ್ತಾಯಿದ್ರು.
ಅವ್ರಿಗೂ ನಿಮಗೂ ಕಮ್ಯುನಿಕೇಶನ್ಸ್ ಹೇಗಿತ್ತು ಅಂತ ಏನಿಲ್ಲ?
ಏನೂ ಇಲ್ಲ ಸರ್, ಅವ್ರು ಯಾವಾಗಲೂ ಬರ್ತಾಯಿದ್ರು, ಹೋಗ್ತಾಯಿದ್ರು.
ಓಕೆ.
ಮತ್ತು ಯಾವಾಗಲೂ ಸಿಕ್ಕಿದ್ರೆ ಸ್ಮೈಲ್ ಅಷ್ಟೆ, ಮಾತು ಕೂಡ ಆಡ್ತಿಲ್ಲ.
ಈ ಘಟನೆ ನಡೆದಾಗ ಇಲ್ಲಿ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
6 ಗಂಟೆಗೆ ಏನೋ ಬಂತಂತೆ.
ಬೆಳಿಗ್ಗೆ?
ಹ್ಞೂ, ಬೆಳಗ್ಗೆ. ಅವರು ನಮ್ಮ ಅತ್ತಿಗೆಯವ್ರು ಕಾಲ್ ಮಾಡೋ ತನಕ ನಮಗೂ ಗೊತ್ತಿಲ್ಲ.
ಇವನು ಇರಲೇ ಇಲ್ಲ ಅವಾಗ.
ಹಾಂ ಹಾಂ ಹಾಂ.
ಪೊಲೀಸವ್ರು ಬಂದಾಗ ನಾವೇ ಫೋನ್ ಮಾಡಿ.
ನಾವು ಅವ್ರು ಕಾಲ್ ಮಾಡಿದ್ದಕ್ಕೆ ನಾನು ಬಂದೆ, ನಮಗೂ ಗೊತ್ತಿರಲಿಲ್ಲ. ನಿನ್ನೆ ಸಂಜೆ ಎಲ್ಲ ನಮ್ಮ ಜೊತೆ ಇದ್ದರೂ ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ಹೇಳಿದ್ವಿ ನಾರ್ಮಲಾಗಿ.
ಕ್ಯಾಮ್ರಾ ಕ್ಯಾಮ್ರಾ
ಅವರು ಕರೆಂಟ್ ಬಿಲ್ ಕಟ್ಟಿರಲಿಲ್ಲ.
ಒಂದು ನಿಮಿಷ.
ಹ್ಞೂ, ಅವರು ನಿನ್ನೆ ಸಂಜೆನೂ ಚೆನ್ನಾಗೇ ಇದ್ದರು, ಬಟ್ ಬೆಳಗ್ಗೆ ಅಷ್ಟರಲ್ಲಿ ಈ ಥರ ಆಗಿದೆ.
ಕ್ಯಾಮ್ರಾ.
ಅವರು ಅಂದರೆ ಆ ಹುಡುಗನೂ ಅಲ್ಲೇ ಮನೆಯಲ್ಲೇ ಇದ್ರು ಬೆಳಿಗ್ಗೆ ಅಷ್ಟೊತ್ತಿಗೆ?
ಹಾಂ, ಇವತ್ತು ಬೆಳಗ್ಗೆ ಇದ್ದರು, ಪೊಲೀಸವ್ರು ಕರ್ಕೊಬರ್ಬೇಕಾದ್ರೆ ಇದ್ದರು, ಆವಾಗಲೇ ನಾನು ನೋಡಿದ್ದು ಅವ್ರನ್ನ.
ಹಾಂ, ಬಾಡಿನೂ ಒಳಗಡೆನೇ ಇತ್ತು.
ಹಾಂ, ಬಾಡಿನೂ ಒಳಗಡೆನೇ ಇತ್ತು.
ಮಧ್ಯರಾತ್ರಿ ಏನು ಅಥವಾ ಈ ಅಂದರೆ ಈಗ 6 ಗಂಟೆಗೆ ನಿಮಗೆ ಗೊತ್ತಾಯಿತು ಅಂತಂದರೆ ಬೆಳಗಿನ ಜಾವ ಅಥವಾ ಏನಾದ್ರು ಸೌಂಡ್ ಕೇಳಿಸುವಂಥದ್ದು ಆ ಥರದ್ದು ಏನಾದ್ರು?
ಹ್ಞೂ, ಏನೂ ಇರಲಿಲ್ಲ. ಅದು ಯಾರೋ ಹುಡುಗಿ ಫ್ರೆಂಡ್ ಇದ್ರಂತೆ, ಅವ್ರು ಕಿರ್ಚಾಡಿದ್ರಂತೆ. ಬೇರೆಯವ್ರು ಕಾಲ್ ಮಾಡೋ ತನಕ ನಮಗೂ ಗೊತ್ತಿಲ್ಲ.
ಅಂದರೆ ಮೂವರಿದ್ರು ಬೆಳಿಗ್ಗೆ.
ಮೂವರಿದ್ದರು.
ಓಕೆ, ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.